ನಮಸ್ಕಾರ ಯಜಮಾನ್ರೆ,
ನಮಸ್ಕಾರಪ್ಪ ಆನಂದ.
ಹೇಗಿದೆ ಈ ವರ್ಷದ ಮುಂಗಾರಿನ ಫಸಲು?
ಈ ವರ್ಷ ಫಸಲು ಅಷ್ಟರೊಳಗೆ ಕಪ್ಪ ಸುಮಾರಾಗವ ಅಂತ ಜೋರಾಗಿ ಮಳೆ ಗಿಳ ಇಲ್ಲ, ಸಾಮಾನ್ಯವಾಗಿ ಅವ ಎಳವಾದಿ ಸೂರ್ಯಕಾಂತಿ.
ಹ್ಞೂ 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 ಹ್ಞೂ
ಕೆಲವರು ಮುದುವಾದಿ ಹಾಕ್ಬಿಟ್ರು, ಅವು ಮುದುವಾದೆವು.
ಹ್ಞೂ ಹ್ಞೂ
ಮಳೆ ಎತ್ತಿಗೆ ಕಟ್ಟಕ್ಕಾವಲ್ಗ ನೀರು ಬರ್ತಾಯಿಲ್ಲ,
ಹ್ಞೂ ಜೋರಾಗಿ ಮಳೆ ಆಗಿಲ್ಲ ಅಂತ.
ಜೋರಾಗಿ ಮಳೆ ಆಗಿಲ್ಲ.
ಹ್ಞೂ
ನಮ್ಗೆ ಕುಡಿಯೋಕೆ ದಣ್ಣವಕ್ಕೆ ಮನೆಗೆ ಬರಬೇಕು. ಎಲ್ಲರವೇ ಹಸುಗಳು ಸಾಕೊಂಡಾರ, ಮೇವ್ಗ ಕಡ್ಡಿ ಕಷ್ಟ, ಈ ಥರ ಆಗ್ಬಿಡ್ದಪ್ಪ.
ನಿಮ್ದು ಹೇಗಿದೆ ನೀರಾವರಿ ಫಸಲು?
ನೀರಾವರಿ ಫಸಲು ನೋಡಿ ಅರ್ಶಿನ ಹಾಕಿನಿ, ಸ್ವಲ್ಪ ಹೋಗ್ಬಿಡ್ತು ಅದು ಯಾಕ ಒಂದು ಸರಿ ಬಂದಿಲ್ಲ.
ಹ್ಞೂ ಹ್ಞೂ ಸರಿಯಾಗಿ ಬಂದಿಲ್ಲ.
ಬದ್ನ ಹಾಕಿನಿ, ಹುಳು ಹತ್ಕತ್ತು.
ಹಾಂ
ಏನು ಮಾಡೋಕ್ಕದ್ದು? ಎಳವಾದಿ ಸೂರ್ಯಕಾಂತಿ ಹಾಕಿನಿ, ಎಲ್ಲ ಗೊಂಡ್ಗಟ್ಟದ ಈಗ.
ಹ್ಞೂ
ಹತ್ತಿ ಅಷ್ಟೊಂದು ಬಲವಿಲ್ಲ ನಮ್ಮದು.
ಹ್ಞೂ ಹ್ಞೂ
ಕೆಲವರು ಚೆನ್ನಾಗವಕಪ್ಪ, ಮುದುವಾದಿ ಎತ್ತುವೇರು ಇದ್ದವರು ಮುದುವಾದಿ ಬಿತ್ಕೊಂಡಾರ, ಫಸ್ಲಿ ಚೆನ್ನಾಗವ.
ಹಾಂ, ಫಸ್ಟ್ ಹಾಕಿರೋರು ಸ್ವಲ್ಪ ಲೇಟಾಗಿ ಹಾಕಿರೋರು ಸ್ವಲ್ಪ.
ಒಂದು ಸ್ವಲ್ಪ ಹಿಂಗೆ ಸಿಕ್ಕಂಡವ ಭಾರಿ ಕಷ್ಟ.
ಹಾಂ
ಎಳವಾದಿ ಸೂರ್ಯಕಾಂತಿ ಹತ್ತಿ
ಹ್ಞೂ ಹ್ಞೂ
ಜೋಳ ಅಂತೂ ನಂಗೆ ಇಲ್ವೇ ಇಲ್ಲ ಬಿಡಿ, ಬಿತ್ತಿದೆ ಬೇಸಕ್ಕೆ ಬಿತ್ಬಿಟ್ಟಿದೆ, ಮಳೆ ಆಯ್ತು ಉಟ್ನಿಲ್ಲ ಅದು ಯಾಕೆ.
ಹ್ಞೂ ಹ್ಞೂ ಹ್ಞೂ
ಬಾಕಿ ಫಸಲು ಸುಮಾರಾಗವ.
ನಿಮ್ಮದು ನೀರಾವರಿ ಫಸಲು ಹೇಗಿದೆ ಯಜಮಾನ್ರೆ?
ಅದೇಪ್ಪ ಅರ್ಶಿನ ಹಾಕೋಣ ಒಂದು ಎಕರೆ ಸುಮಾರಾಗದ ಪಂಟ.
ಹಾಂ ಹಾಂ
ಈರುಳ್ಳಿ ಹಾಕಿ ರೈಟ್ ಸಿಕ್ಕಲಿಲ್ಲ, ಎರಡು ಸಾವಿರ ರೂಪಾಯಿ ಹೋಯ್ತು
ಹ್ಞೂ ಎಷ್ಟು ಕ್ವಿಂಟಲ್ಗೆ ಎರಡು ಸಾವಿರನಾ?
ಕುಂಟಲ್ಗೆ ಎರಡು ಸಾವಿರ,
ಹಾಂ, ಲಾಸ್ ಆಯಿತು, ನಷ್ಟ ಆಯಿತು ನಿಮಗೆ.
ಭಾರಿ ಲಾಸ್ ಆಗ್ಬಿಡ್ತು. ಮೂವತ್ತು ಸಾವಿರ ರೂಪಾಯಿ ಕೈನಿಂದ ಹೋಯ್ತು ಕಪ್ಪ ಔಷಧಿ ಪೌಷ್ಧಿ ಅಂದ್ಕೊಂಡು.
ಓ ನಿಮ್ಮ
ಆಮೇಲೆ ಭಾಳ ಹಾಕಿ ಬಾಳ್ಗ ಔಷಧಿ ರೈಟು ಕೇಳೋಕ್ಕೆ ಆಗಲ್ಲ, ಔಷಧಿ ಡಿಮ್ಯಾಂಡು.
ಹ್ಞೂ ನಿಮ್ಮ ಕೈನಿಂದ ಮೂವತ್ತು ಸಾವಿರ ರೂಪಾಯಿ ನಷ್ಟ ಆಗಿದೆಯಾ?
ಹಾಂ, ನಷ್ಟ ಆಗ್ಬಿಡ್ತು ಕಪ್ಪ ಈ ಸರಿ.
ತುಂಬ ಕಷ್ಟ ಇದೆ.
ಅರ್ಶಿನ ತಗೊಂಬಂದಿನೂ ನಷ್ಟ ಆಗ್ಬಿಡ್ತು, ಅರ್ಶಿನ ಈರುಳ್ಳಿಲಿ ಏಟಾಗ್ಬಿಡ್ತು.
ಹ್ಞೂ ಹ್ಞೂ
ಏನು ಮಾಡೋಕ್ಕದ್ದು, ಭಾರಿ ತೊಂದರೆ ಆಗ್ಬಿಡ್ತು.
ಜೋಳ ಹತ್ತಿ ಚೆನ್ನಾಗಿದೆಯಾ?
ಹ್ಞೂ, ಸಾಮಾನ್ಯಾಗ ಅವ ಚೆನ್ನಾಗಿ ಗಟ್ಟಿಯಾಗಿ ಮಳೆನೇ ಬಿದ್ದಿಲ್ಲಕಪ್ಪ, ಕೆರೆ ಕಟ್ಟಾಗ ನೀರೇ ಬಂದಿಲ್ಲ, ಭಾಳ ತೊಂದರೆ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಬರಬೇಕು, ಎಲ್ಲ ಮನೆಗೆ ಹೊಡ್ಕೊಂಬಂದು ಹೊಡ್ಕೊಂಬಂದು ಕುಡಿಸ್ಬೇಕು ನೀರ.
ಹ್ಞೂ ಇದೇ ರೀತಿಯೇ ಮೋಡ ಆಗಾಗ ಬರುತ್ತೆ.
ಹ್ಞೂ, ಬರೀ ಮೋಡ ಮೋಡದಲ್ಲಿ ಕಾಲ ಕಳೀತ, ಸೂರ್ಯನಿಗೆ ಬೀಳೋ ಮಟ್ಟಿಗೆ ಉಯ್ಯೋದೇ ಇಲ್ಲ ಒಂದಿನ.
ಹ್ಞೂ ಹ್ಞೂ
ಸುಮ್ಮನೆ ಮೋಡದಲ್ಲಿ ಕಾಲ ಕಳೆದು ಗಾಳಿಗೆ ಬೆಳೆದವ ಬಿಡಿ ಜೋಳ ಗಿಡ, ಸೂರ್ಯಕಾಂತಿ ಜೋಳ ಮೋಡ ಫಸಲಿಗೆ ಸಾಮಾನ್ಯಗೆ ಆದ.
ಹ್ಞೂ
ಬರೀ ಮೋಡ ಬರೀ ಮೋಡ.
ಹ್ಞೂ ಕಾಫಿ ಆಯ್ತಾ ಯಜಮಾನ್ರೆ?
ಆಯಿತು ಕಪ್ಪಾಯ್.